ಜಾಗೃತ ಹಿಂದೂ ಮಂಚ ಎಲ್ಲ ಗೆಳೆಯರ ಬಳಗ ಕೂಡ್ಕೊಂಡು ಏನು ನಿನ್ನೆ 7 ದಿನದ ಗಣೇಶನ ವಿಸರ್ಜನೆ ಸಮಯದಲ್ಲಿ ಆದಂಥ ಅವಘಡ ಮತ್ತು ಹೆಸ್ಕಾಂ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಆದಂಥ ಸಾವು ಇಡೀ ಕುಟುಂಬವನ್ನು ಇವತ್ತು ಶೋಕ ಸಾಗರದಲ್ಲಿ ಮುಳುಗಿಸ್ಯದ. ಆಮ್ಯಾಗ ಈಗ 21 ವರ್ಷದ ಹುಡುಗ, ಇನ್ನು ನೆಕ್ಸ್ಟ್ ಅವರ ತಂದೆಯವ್ರಿಗೆ ವಯಸ್ಸಾಗ್ಯದ, ಅವರು ಒಂದು ಪ್ರೈವೇಟ್ ಒಂದು ಡ್ರೈವಿಂಗ್ ಕೆಲಸ ಮಾಡುವಂಥ ಕುಟುಂಬ. ಆ ಇಡೀ ಮನಿ ನಡ್ಸೋ ಈಗ ನೆಕ್ಸ್ಟ್ ಜವಾಬ್ದಾರಿ ತಗೊಳ್ಳೋ ಮಗ ಇದ್ದ. ಆ ಮಗ ಇವತ್ತು ಈ ಒಂದು ನಮ್ಮ KEB ಅವರ ನಿರ್ಲಕ್ಷ್ಯದಿಂದ ಆಗಿರ್ಬೋದು, ಒಂದು ನಮ್ಮ ಈ ಇಡೀ ನಮ್ಮ ಜಿಲ್ಲಾಡಳಿತ ಅದಕ್ಕೆ ಪೂರ್ವ ನಿಯೋಜಿತವಾಗಿ ಅಲ್ಲೆಲ್ಲವನ್ನು ಸರಿಯಾಗಿ ಚೆಕ್ ಮಾಡಿ ಅಲ್ಲಿ ಎಲ್ಲೆಲ್ಲಿ ತಂತಿ ಹಾಯ್ದಾವು. ಈಗ ನಾವು ಪರ್ಮಿಷನ್ ತೊಗೊಂಡಿರ್ತೀವಿ, ಗಾಂಧಿ ಚೌಕ್ನಾಗ ಒಂದೇ ವಿಂಡೋ ಒಳಗೆ KEB permission ತೊಗೊಂಡಿರ್ತೀವಿ, ಪೊಲೀಸ್ ಪರ್ಮಿಷನ್ ತೊಗೊಂಡಿರ್ತೀವಿ, ಮಹಾನಗರ ಪಾಲಿಕೆ ಪರ್ಮಿಷನ್ ತೊಗೊಂಡಿರ್ತೀವಿ, ಎಲ್ಲ ಮಂಡಳಿಗಳು ಕೂಡ ರೊಕ್ಕ ತುಂಬಿರ್ತೇವೆ. ಅಲ್ಲಿ ನಾವು ರೊಕ್ಕ ತುಂಬಿ ಬರೀ ಪರ್ಮಿಷನ್ ಹಾಳಿ ಒಳಗೆ ಬರೋ ಕೊಟ್ರಲ್ಲ, ಅದ್ರ ಬಗ್ಗೆ ಏನೇನು ಈ ಮಹಾನಗರ ಪಾಲಿಕೆಯವರು ರೋಡ್ ಮಾಡಬೇಕಾಗಿತ್ತು, KEB ಅವರು ನಡುವು ಬರುವಂಥ ಎಲ್ಲ ವೈರ್ಗಳನ್ನು ತೆಗಿಬೇಕಾಗಿತ್ತು. ಮುಖ್ಯವಾಗಿ ಕೇಬಲ್ಗಳ ಮ್ಯಾಗ ಅದಕ್ಕೆ ಏನು ವೈರ್ ಓಪನ್ ಅದಾವು ಮ್ಯಾಗ ಕೇಬಲ್ ಇತ್ತಂದ್ರೆ ಇದು ಅವಘಡನೆ ಆಗ್ತಿದ್ದಿಲ್ಲ. ಈಗ ಬರೀ DJ ಹಚ್ಚೋದ್ರಿಂದ ಹಂಗಾಯ್ತು ಹಿಂಗಾಯ್ತು ಅನ್ನೋದಕ್ಕಿಂತ ಈ ಅವಘಡ ಸಂಭವಿಸಿದ್ದು ಈ ಪೂರಾ ನಾವು ನೇರ ಹೊಣೆ KEB ಅವರು ಮತ್ತು ಇದನ್ನು ಹೆಸ್ಕಾಂ ಅಧಿಕಾರಿಗಳ ಮೇಲೆ ಮಾಡ್ತೀವಿ. ಆಮೇಲೆ ಈಗ ಇದು ಎಲ್ಲ ಆರೋಪ ಪ್ರತ್ಯಾರೋಪ ಬದಿಗಿಟ್ಟು ಆ ನೊಂದ ಕುಟುಂಬಕ್ಕೆ ಈಗೇನ ಆ ನೊಂದ ಕುಟುಂಬದಲ್ಲಿ ಮಗಳದಾಳ, ಅಂದ್ರೆ ಈಗೇನ ಸತ್ತಂತ ಹುಡುಗನ ಅಕ್ಕ ಅದಾಳ, ಆಕಿ ಒಬ್ಬ ಪದವೀಧರೆ ಅದಾಳ, ಅತ್ಯಂತ ವಿದ್ಯಾವಂತ ಹೆಣ್ಣು ಮಗಳು ಮತ್ತು ರ್ಯಾಂಕ್ ಸ್ಟೂಡೆಂಟ್ ಅದಾಳ. ಆಕಿಗೆ KEB ಒಳಗೆ ಒಂದು ನೀವು ನೌಕರಿ ಕೊಡಬೇಕಂತ ಹೇಳಿ ನಾವು ಇಡೀ ಎಲ್ಲ ಗೆಳೆಯರ ತಂಡ ಕೂಡಿ ಆಗ್ರಹ ಮಾಡಾಕತ್ತೀವಿ. ಆ ಕುಟುಂಬ ನಿರ್ವಹಣೆ ಆಗ್ಬೇಕಂದ್ರೆ ಆ ಹೆಣ್ಣುಮಗಳು ನೌಕರಿ ನೀವು ಕೊಟ್ರಂದ್ರೆ ಅವ್ರು ಬದುಕು ಸಾಕ್ತದ, ಇಲ್ಲಾಂದ್ರೆ ಆ ಬದುಕು ಬೀದಿಗೆ ಬರ್ತದ. ಇಲ್ಲಿ ಯಾರ ಪರವನೂ ಅಲ್ಲ, ಯಾರ ವಿರುದ್ಧನೂ ಅಲ್ಲ, ಇದು ಎಲ್ಲ ರಾಜಕಾರಣಿಗಳು ನಮ್ಮ ಸ್ವಯಂ ಪ್ರೇರಿತವಾಗಿ ನಮಗೆ ಬೆಂಬಲ ನೀಡಬೇಕು, ಆ ಹೆಣ್ಣು ಮಗಳಿಗೆ ನೌಕರಿ ಕೊಡಬೇಕಂತ ಹೇಳಿ ನಾವು ಆಗ್ರಹ ಮಾಡ್ತೀವಿ.
ನಿಮ್ಮ ಹೆಸರು ಸರ್?
ಶಿವಾನಂದ್ ಭುಯಾರ್.
ನಿನ್ನೆ ನಡೆದ ಘಟನೆ ಬಹುಶಃ Vijayapura ಜಿಲ್ಲೆ ಐತಿಹಾಸಿಕದಲ್ಲಿ ಬಹಳ ನೋವಿನ ದುಃಖಿನಿಂದ ಕೂಡಿರ್ತಕ್ಕಂಥ ಘಟನೆ ಅಂತ ಹೇಳಕ್ ನಮಗೆ ಬಹಳ ನೋವಾಗ್ತದ. ಆ ದಿಸೆಯಲ್ಲಿ ಏನು ಹೆಸ್ಕಾಂದವ್ರು ನಿರ್ಲಕ್ಷ್ಯ ವಹಿಸಿ ಇಂಥ ಒಂದು ಕುಟುಂಬಕ್ಕೆ ಇವತ್ತ ಮಗನನ್ನು ಕಳ್ಕೊಳ್ಳುವಂತ ಸ್ಥಿತಿ ಅಂತಂದಿದಾರ. ಮುಖ್ಯವಾಗಿ ಆ ಹೆಸ್ಕಾಮದ ನಿರ್ಲಕ್ಷ್ಯದ ಅಧಿಕಾರಿಗಳನ್ನ ಮೊದಲು ಅಮಾನತು ಮಾಡಬೇಕು. ಆ ನೊಂದು ಕುಟುಂಬಕ್ಕೆ ನ್ಯಾಯ ಸಿಗಬೇಕಾದ್ರೆ ಆ ಸೋದರಿಗೆ ತಕ್ಷಣ ಹೆಸ್ಕಾಂ ಇಲಾಖೆಯಲ್ಲಿ ಕಾರ್ಯವೊಂದಕ್ಕೆ ನಿರುವಂತ ಒಂದು ಕೆಲಸ ನೌಕರಿ ಕೊಡ್ಬೇಕಂತ ಹೇಳಿ ಇಡೀ ಜಾಗೃತ ಮಂಚ ಇವತ್ತು ನಾವು ಆಗ್ರಹಿಸ್ತೀವಿ. ಒಂದು ವೇಳೆ ಇದನ್ನ ನಿರ್ಲಕ್ಷ್ಯ ಮಾಡಿದ್ದಲ್ಲಿ ಜಿಲ್ಲಾಡಳಿತ ಆಗಲಿ, ಸರ್ಕಾರ ಆಗಲಿ, ದಯವಿಟ್ಟು ಆ ನೊಂದು ಕುಟುಂಬಕ್ಕೆ, ಆ ಸಹೋದರಿ ಜೊತೆ ನಾವೆಲ್ಲ ಅದೀವಿ. ತಕ್ಷಣ ಆ ಕುಟುಂಬಕ್ಕೆ ಇಡೀ ಬದುಕನ್ನ ಕಟ್ಕೊಂಡಿರ್ತಕ್ಕಂಥ, ಕನಸು ಕಾಣತಕ್ಕಂಥ ಯುವಕನ ಕಳ್ಕೊಂಡಿರ್ತಕ್ಕಂಥ ಕುಟುಂಬಕ್ಕೆ ನ್ಯಾಯ ಸಿಗ್ಬೇಕಾದ್ರೆ ಆ ಕುಟುಂಬದ ಆಧಾರ ಸ್ತಂಭನೇ ಆ ಮಗ ಇದ್ದ. ಆ ಮಗನ ಕಳ್ಕೊಂಡು ಕುಟುಂಬಕ್ಕೆ ಆ ಸಹೋದರಿ ಜೊತೆ ನಾವೆಲ್ಲ ಅದೀವಿ. ಆ ಸಹೋದರಿಗೆ ತಕ್ಷಣ ಎಸ್ಕಾಂದಲ್ಲಿ ಒಂದು ಕೆಲಸ ಕೊಡಬೇಕು. ಕೊಡದಿದ್ದಲ್ಲಿ ಉಗ್ರವಾದ ಹೋರಾಟ ಇಡೀ ಜಿಲ್ಲಾದ್ಯಂತ ಜಾಗೃತ ಮಂಚ ನಾವು ಮಾಡಕ್ಕೆ ತಯಾರಿದ್ದೀವಿ. ಆ ಸಹೋದರಿಗೆ ನೌಕರಿ ಸಿಗುವವರೆಗೂ ನಾ ಜಾಗೃತ ಮಂಚ ಜಾಗೃತವಾಗಿರ್ತೀವಿ. ಆ ಸಹೋದರಿಗೆ ಖಂಡಿತವಾಗಿ ಆ ನ್ಯಾಯ ಸಿಗಬೇಕು. ಆ ಕುಟುಂಬಕ್ಕೆ ನ್ಯಾಯ ಸಿಗಬೇಕಾದ್ರೆ ಆ ಸಹೋದರಿಗೆ ನೌಕರಿ ಕೊಡ್ಬೇಕಂತ ಜಾಗೃತ ಮಂಚ ಎಲ್ಲ ಸೋದರ ರಾಜಣ್ಣ ಆಗಿತ್ತು, ರಾಘವ ಅಣ್ಣಗೇರಿ, ಶಿವಾನಂದ ಭೂಮಿ, ಇಡೀ ಜಾಗೃತ ಮಂಚ ತಂಡ ಹಗಲಿರುಳು ಹೋರಾಟ ಮಾಡಿ ಆ ಸಹೋದರಿಗೆ ನ್ಯಾಯ ಕೊಡಿಸುವಲ್ಲಿ ನಾವು ಜಾಗೃತ ಆಗಿ ಇರ್ತೀವಿ ಅಂತ ಹೇಳಕ್ ನಾ ಆಗ್ರಹಿಸ್ತೀನಿ.
ನಿನ್ನೆ ನಡೆದಂತ 7ನೇ ದಿನದ ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ ಏನು ನಮ್ಮ ಗೋಬ್ಳೆಗಳ್ಳಿಯ ಯುವಕ ಶುಭಂ ಸಂಕಪಾಳ್ ಅವರು ದುರ್ಘಟನೆಯಲ್ಲಿ ಏನು ಕೆಬಿಯ ನಿರ್ಲಕ್ಷ್ಯದಿಂದ ಸಾವಿಗೀಡಾದರೂ ಆ ಕುಟುಂಬಕ್ಕೆ ಇವತ್ತಿನ ದಿವಸ ಆ ಕುಟುಂಬದಲ್ಲಿ ಒಬ್ಬ ವಿದ್ಯಾವಂತ ಪದವೀಧರೆ ಅವರ ಸಹೋದರಿ ಅದಾಳ, ಆಕೆಗೆ ನೀವು ನ್ಯಾಯ ಒದಗಿಸ್ಬೇಕಂತ ಹೇಳಿ ನಾವು ಜಿಲ್ಲಾಧಿಕಾರಿಗಳ ಮೂಲಕ ಹೆಸ್ಕಾಂ ಅಧಿಕಾರಿಗಳ ಏನು ಹೆಸ್ಕಾಂನಲ್ಲಿ ಒಂದು ಆಕೆಗೆ ನೌಕರಿ ಕೊಡಬೇಕು ಅನ್ನುವಂಥದ್ದು ನಮ್ದು ಆಗ್ರಹ ಅದ. ಯಾಕಪ್ಪ ಅಂತಂದ್ರೆ ಅತ್ಯಂತ ಕಡು ಬಡವ ಕುಟುಂಬ ಅದು. ಇವತ್ತು ಅವರ ತಂದೆಯವರು ಒಂದು ಪ್ರೈವೇಟ್ನಲ್ಲಿ ಡ್ರೈವಿಂಗ್ ಕೆಲಸ ಮಾಡ್ತಾರೆ. ಈಗ ಇಡೀ 21 ವರ್ಷದ ಮಗ ಇನ್ನು ಕೈಗೆ ಬಂದ ಆ ಹುಡುಗಿ ಮುಂದಿನ ವಿದ್ಯಾಭ್ಯಾಸ ಮತ್ತು ಆ ಮನೆ ನಿರ್ವಹಣೆ ಮಾಡುವಂತ ಯುವಕ ಅವನೇ ಇವತ್ತು ಇಲ್ಲದಂಗ ಏನ್ ಆಗ್ಯದ, ಇವತ್ತು ಇಡೀ ಆ ಮನೆ ನಿರ್ವಹಣೆ ಮಾಡ್ಲಾರಂತ ಪರಿಸ್ಥಿತಿ ನಿರ್ಮಾಣ ಆಗ್ಯದ. ದಯವಿಟ್ಟು ನಾವು ಎಲ್ಲ ನಮ್ಮ ಏನು ಜಾಗೃತ ಹಿಂದೂ ಮಂಚದ ಎಲ್ಲ ನಮ್ಮ ಗೆಳೆಯರ ಬಳಗ, ನಮ್ದು ಇದು ಯಾವುದೇ ರಾಜಕಾರಣ, ರಾಜಕೀಯ ಪಕ್ಷ, ಜಾತಿ ಯಾವುದೂ ಸಂಬಂಧ ಇಲ್ಲ. ಎಲ್ಲ ನಮ್ಮ ಬಿಜಾಪುರದ ಸಮಾನ ಮನಸ್ಕರು ಕೂಡಿ ಇವತ್ತಿನ ದಿವಸ ಇಲ್ಲಿ ಆ ಕುಟುಂಬಕ್ಕೆ ಒಂದು ಏನು ನಾವು ನೆರವು ನೀಡಬೇಕು. ನೀವು ನೆರವು ಅಂದ್ರೆ ನಮ್ಗೆ 1 ಲಕ್ಷ 2 ಲಕ್ಷ ರೂಪಾಯಿ ಯಾರು ಬಂದು ಕೊಟ್ಟು ಫೋಟೋ ತಕೊಂಡು ಹೋಗುದು ನಮ್ಗೆ ಬೇಡಾಗ್ಯದ. ಆ ಮನಿ ನಿರ್ವಹಣೆ ಆಗ್ಬೇಕಾಗ್ಯದ. ನಿರ್ವಹಣೆ ಆಗ್ಬೇಕಪ್ಪ ಅಂತಂದ್ರೆ ನೀವು ಅವ್ರಿಗೆ ಒಂದು ನೌಕರಿನೇ ಕೊಡಬೇಕು ಕೆಬಿ ಒಳಗೆ. ಯಾಕಂದ್ರೆ ಆಕಿ ಪದವೀಧರ ಅದಾಳ ಮತ್ತು ಅತ್ಯಂತ ವಿದ್ಯಾವಂತ ಅದಾಳ ಆಕಿ, ಮತ್ತು ರ್ಯಾಂಕ್ ಸ್ಟೂಡೆಂಟ್ ಅದಾಳ. ಅದಕ್ಕೆ ನೀವು ಹಾಗೆ ನಿಮಗೂ ಒಂದು ಒಳ್ಳೆ ಒಂದು ಹ್ಯಾಂಡ್ ಸಿಗ್ತದ. ಆ ಮನೆಗೆ ಎಲ್ಲ ನಮ್ಮ ಇಡೀ ಜಿಲ್ಲೆಯ ರಾಜಕಾರಣಿಗಳು ಇದನ್ನು ಒತ್ತಾಯ ಮಾಡಬೇಕು, ನಮ್ಮ ಜೋಡಿ ಇರಬೇಕು ಅಂತ ಹೇಳಿ ನಾ ತಮ್ಮಲ್ಲಿ ಮನವಿ ಮಾಡ್ಕೋತೀನಿ. ಮತ್ತು ಇದು ಏನಾರ ಅಕಸ್ಮಾತ್ ತಾವು ನಿರ್ಲಕ್ಷ್ಯ ವಹಿಸಿದ್ದೇ ಆದಲ್ಲಿ ಜಿಲ್ಲಾದ್ಯಂತ ನಾವು ಹೋರಾಟ ಮಾಡಿ ಹೆಸ್ಕಾಂ ಮುಂದೆ ಧರಣಿ ಕೊಡುವಂತ ಕೆಲಸ ಬರುವಂತ ದಿನಗಳೊಳಗ ಮಾಡೇ ಮಾಡ್ತೀವಿ ಅನ್ನುವಂಥ ಆಗ್ರಹವನ್ನು ಮಾಡ್ತೀನಿ. ಈ ಸಂದರ್ಭದಲ್ಲಿ ನಾವು ಇಲ್ಲಿ ಯಾವುದೇ ನಾವು ಈಗ ನಾವು ರಾಜಕೀಯ ಬೇಳೆ ಬೇಯಿಸ್ಕೊಳಕ್ಕಾಗ್ಲಿ, ನಾವು ಒಂದು ರಾಜಕಾರಣ ಮಾಡ್ಲಕ್ಕಾಗ್ಲಿ, ಯಾರ ಮ್ಯಾಗ ಬ್ಲೇಮ್ ಮಾಡ್ಲಕ್ಕಾಗ್ಲಿ ಬಂದಿಲ್ಲ. ಆ ಕುಟುಂಬ ಅದು ಬದುಕಬೇಕು ಅನ್ನುವಂಥ ಒಂದು ಕಾರಣಕ್ಕೆ ಬಂದೇವಿ. ಮತ್ತು ಇನ್ನೂ Vijayapura ನಗರದಲ್ಲಿ ಒಂದು 3-4 ಅವಘಡಗಳಾಗ್ಯಾವು. ನಮ್ಮ ಕುಂಚಿಕೊರವರ ಸಮಾಜದ ಒಂದು ಯುವಕ ಒಂದು ಸತ್ತದ. ಆ ಕುಟುಂಬಕ್ಕೂ ಕೂಡ ನೀವು ಸರ್ಕಾರದಿಂದ ನೆರವು ನೀಡಬೇಕಂತೇಳಿ ತಮ್ಮಲ್ಲಿ ನಾನು ಆಗ್ರಹ ಮಾಡ್ತೀನಿ. ದಯವಿಟ್ಟು ಜಿಲ್ಲಾಧಿಕಾರಿಗಳು ಒಳ್ಳೆಯವರದಿರಿ, ಎಲ್ಲಾನು ಕರೆಕ್ಟ್ ಇದ್ದಾಗ ಕಳೆದ 50 ವರ್ಷದಿಂದ ಆಗಲಾರಂತ ದುರ್ಘಟನೆ ಆಗ್ಯದ. ಈಗ ಅದನ್ನು ಸರಿಪಡಿಸ್ಬೇಕಂದ್ರೆ ಆ ಕುಟುಂಬಕ್ಕೆ ನೀವು ಪರಿಹಾರ ನೀಡಬೇಕು ಮತ್ತು ಆ ನೌಕರಿ ತಗೋಬೇಕಂತ ಹೇಳಿ ನಾನು ಇವತ್ತು ತಮಗೆ ಆಗ್ರಹ ಮಾಡ್ತೀನಿ. ದಯವಿಟ್ಟು ಜಿಲ್ಲಾಧಿಕಾರಿಗಳು ಮುತುವರ್ಜಿ ವಹಿಸಿ ಎಲ್ಲ KEB ಅಧಿಕಾರಿಗಳು ಕರೆಸಿ ಯಾಕದು ಅವಘಡ ಆಯ್ತು ಅನ್ನೋದು ತನಿಖೆ ಆಗಬೇಕು. ತನಿಖೆ ಮಾಡಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೋಬೇಕು ಹಾಗೂ ಆ ಮಗಳಿಗೆ ನೀವು ನೌಕರಿ ತಗೊಂಡೇ ತಗೋಬೇಕನ್ನುವಂಥ ಆಗ್ರಹ ಮಾಡ್ತೀನಿ ನಾನು ಈ ಸಂದರ್ಭದಲ್ಲಿ.
ಇವತ್ತು ಜಾಗೃತ ಹಿಂದೂ ಮಂಚ್ ವತಿಯಿಂದ ಸಮಸ್ತ ರಾಷ್ಟ್ರಭಕ್ತರು ಪಕ್ಷಾತೀತವಾಗಿ, ಧರ್ಮಾತೀತವಾಗಿ, ಜಾತ್ಯತೀತವಾಗಿ ಗಳಿಗೆ ನಾವು ಒಂದು ಮನವಿಯನ್ನು ಕೊಡಲಿಕ್ಕೆ ಬಂದಿದ್ವಿ. ಇಷ್ಟೇ ಮಾನ್ಯ ಜಿಲ್ಲಾಧಿಕಾರಿಗಳು ಬಹಳ ಉತ್ಸಾಹಿಗಳಿದ್ದಾರೆ. ಅವರಿಗೆ Vijayapura ದ ಒಂದು ಸಣ್ಣ ಪರಿಕಲ್ಪನೆ ಯಾವ ರೀತಿ ಗಣೇಶೋತ್ಸವ ನಡೆದು ಬಂದದ ಅನ್ನೋದ್ರ ಬಗ್ಗೆ ನಾನು ತಮ್ಮ ಮಾಧ್ಯಮದ ಮುಖಾಂತರ ಹಾಗೂ ಇಲ್ಲಿ ಆಗಮಿಸಿದಂತ ನಮ್ಮ ಜಿಲ್ಲಾಡಳಿತದ ಅಧಿಕಾರಿಗಳು ನಮ್ಮ ಮಧ್ಯದಲ್ಲಿ ಬಂದಿದ್ದಾರೆ, ಅವರಿಗೆ ನಾನು ಎಲ್ಲರ ಪರವಾಗಿ ಒಂದು ವಿನಂತಿಯನ್ನು ಮಾಡ್ಕೊಳ್ಳಿಕ್ಕೆ ಇಚ್ಛೆ ಪಡ್ತೇನೆ. ಸಾಹೇಬ್ರ, ಈ ಇಂಥ ಘಟನೆ Vijayapura ದಾಗ ಎಂದೂ ಆಗಿರಲಿಲ್ಲ. ಇಷ್ಟೊಂದು 470 ಗಜಾನನ ಮಂಡಳಿಗಳು ಇವತ್ತು ಸಾರ್ವಜನಿಕ ಗಣೇಶ ಉತ್ಸವ ಮಾಡಿ ಪ್ರತಿಷ್ಠಾಪನೆ ಮಾಡಿರ್ತಾರೆ. 7ನೇ ದಿನದ ಉತ್ಸವದಲ್ಲಿ ನಗರದ ಗಾಂಧಿ ವೃತ್ತದಲ್ಲಿ ವೈರ್ ಒಂದು ಟಾಂಗಾ ನಿಲ್ದಾಣ, ಅಲ್ಲಿ ಏನು ಟಾಂಗಾ ಸ್ಟ್ಯಾಂಡ್ ಅದ, ಅಲ್ಲಿಂದ ಈ ಭಾಗಕ್ಕೆ ಹೋಟೆಲ್ ಇರುವಂತಹ ಭಾಗಕ್ಕೆ ಅಡ್ಡ ಹೋಗ್ಯಾವ 3 ವೈರ್ಗಳು. 11 kV ಅಂತ ಹೇಳಿ ನನಗೆ ಅಧಿಕಾರಿಗಳು ಮಾಹಿತಿ ಕೊಟ್ಟರು, ಹೆಸರು ಹೇಳಿಲ್ಲ ಅವರು. 11 kV wire ಅದರಿ ಅದು. ಅದು ಟಚ್ ಆದ್ರೆ ಅದ್ರ ಸಮೀಪ ಹೋದ್ರೆ ಅದನ್ನು ಉಳಿಲಕ್ಕೆ ಸಾಧ್ಯ ಇಲ್ಲ ಮನುಷ್ಯ ಅನ್ನೋ ಮಾತನ್ನು ಹೇಳಿದ್ರು. ಇಷ್ಟು ವರ್ಷ ಇದು ಆಗಿಲ್ರಿ ಸಾಹೇಬ್ರ, ಎದಕ್ಕೆ ಅಂತ ಅವ್ರಿಗೆ ಕೇಳಿದೆ ನಾನು. ಅವ್ರು ಹೇಳಿದ್ರು, ಕಂಪಲ್ಸರಿ ನೈಟ್ ಡ್ಯೂಟಿಯಲ್ಲಿರುವಂಥವ್ರು ಮೆರವಣಿಗೆ ಯಾವ ಬರ್ತಾವ ಅದರ ಪೂರ್ವದಲ್ಲಿ ಆ ಬಾಜಾರ್ ಲೈನ್ ಅನ್ನ ಆಫ್ ಮಾಡ್ತಿದ್ರು, ಕರೆಂಟ್ ಅನ್ನು ತೆಗಿತಿದ್ರು. ಹಾಗಾದ್ರೆ ಮೊನ್ನೆ 7ನೇ ವಿಸರ್ಜನಾ ದಿನ ಗಣೇಶೋತ್ಸವದ ಮೆರವಣಿಗೆಯಲ್ಲಿ ಯಾಕೆ ಲೈನ್ ಅನ್ನು ತೆಗಿಲಿಲ್ಲ ಅನ್ನೋದು ಇವತ್ತು ಯಕ್ಷ ಪ್ರಶ್ನೆ ಇಲ್ಲಿ ಬಂದಂತ ಕಾರ್ಯಕರ್ತರಿಗಲ್ಲ, ಇಡೀ Vijayapura ಜನತೆಗೆ ಆಗ್ಯದ. ಇದು ಟಚ್ ಆಗೋದು ಕಾಮನ್ ಇತ್ತಂತ ಗೊತ್ತಿತ್ತಂದ್ರೆ ಮೇಲೆ ಯಾಕಂದ್ರೆ ಮೇಲೆ ಪ್ಲಾಸ್ಟಿಕ್ ಕೋಟಿಂಗ್ ನೀವು ಮಾಡಲಿಲ್ಲ? ಹೋಗ್ಲಿ, ಅಲ್ಲಿಂದ ಇಲ್ಲಿ ತನ ಎಷ್ಟದ, ಒಂದು 25 ಮೀಟರ್ ಆಗ್ತದ. 30 ಫೂಟ್ ಮೀಟರ್ ಹೇಳಿದೆ ನಾನು, 30 ಫೂಟ್ 25 ಮೀಟರ್ 30 ಫೂಟ್ ಆಗ್ತದ. ಅಷ್ಟು ನಿಮಗೆ ಅಂಡರ್ ಗ್ರೌಂಡ್ ಕೇಬಲಿಂಗ್ ಮಾಡ್ಲಿಕ್ಕೆ ಆಗ್ಲಿಲ್ವಾ?
ಇದು ಯಕ್ಷ ಪ್ರಶ್ನೆ ಆಗ್ಯದ. ಒಂದು ಬಡ ಕುಟುಂಬದ ಜೀವ ಆರಿ ಹೋಯ್ತ್ರಿ, ದೀಪ ಆರಿ ಹೋಯ್ತು ಮನೆಯಲ್ಲಿ. ಒಬ್ಬ ತಂದೆ ಹುಡುಗನ ಮೇಲೆ ಅವರು ಡಿಪೆಂಡ್ ಆಗಿದ್ರು. ಅಂದ್ರೆ ಮುಂದೆ ಏನಾದ್ರು ನಮ್ಮ ಮಗ ಬಂದು ನಮ್ಮ ಕೈಗೆ ಬಂದು ಏನಾದ್ರು ಮನೆ ನಿರ್ವಹಣೆ ಮಾಡ್ತಾನಂತ ಆಸೆ ಇಟ್ಕೊಂಡಿದ್ರು. 56 ವರ್ಷದ ತಂದೆ, ಮಗಳು ಬಿಕಾಮ್ನಲ್ಲಿ ಇದೀಗ ನಮ್ಮ ಸಹೋದರ ಶಿವ ಅವರು ಹೇಳಿದಾಗೆ ಬಿಕಾಮ್ನಲ್ಲಿ 83% ಮಾಡಿದಾಳ್ರಿ ಆ ಸಹೋದರಿ. M.Com pursuing, M.Com ಮಾಡ್ತಾ ಇದ್ದಾಳೆ. ಅವಳಿಗೆ ತಕ್ಷಣ ಹೆಸ್ಕಾಂನಲ್ಲಿ ಒಂದು ತಕ್ಷಣ ಉದ್ಯೋಗ ಕೊಡುವಂತ ಕೆಲಸ ಆಗಬೇಕು. ಬಹಳ ನೋವಿನ ಸಂಗತಿ ಅಂದ್ರೆ ಈ ಒಂದು ದುರ್ಘಟನೆಯಲ್ಲಿ ಯುವಕ ಮೃತಪಟ್ಟ ಮೇಲೂ ಕೂಡ ಇನ್ನೂ ಅವನ ಮನೆಗೆ ಯಾರೂ ಹೋಗಿಲ್ಲ. ಇದರಲ್ಲಿ ನಾನು ರಾಜಕಾರಣ ಮಾಡ್ತಾ ಇಲ್ಲ. ಹೆಸ್ಕಾಮಿನ ಅಧಿಕಾರಿ ಹೋಗ್ಬೇಕಾಗಿತ್ತು.
ಯಾರು ಹೋಗಿಲ್ಲ.
ಹೆಸ್ಕಾಮಿನ ಅಧಿಕಾರಿಗಳು ಹೋಗಿ ಅವ್ರಿಗೆ ಸಾಂತ್ವನ ಹೇಳಬೇಕಾಗಿತ್ತು. ಎಲ್ಲಾ ಕಡೆ ಪರ್ಮಿಷನ್ ತಗೊಂಡಾರ, ಎಲ್ಲಾ ಇದು ತುಂಬ್ಯಾರ, ರಿಸಿಟಿ ಅದ, ಚಾನಲ್ ತುಂಬಿದಾರ ಗಾಂಧಿ ಚೌಕ್ ಸಿಂಗಲ್ ವಿಂಡೋದಲ್ಲಿ. ಹಾಗಿದ್ರು ಇಂಥ ದುರ್ಘಟನೆಗೆ ಕಾರಣ ಯಾರು ಅನ್ನೋದ್ರ ಬಗ್ಗೆ ಕೂಡ ಇವತ್ತು ಜಿಲ್ಲಾಧಿಕಾರಿಗಳು ಇವತ್ತು ತನಿಖೆಯನ್ನು ಮಾಡಬೇಕು. ಅಷ್ಟೇ ಅಲ್ಲ, ಮುಖ್ಯಮಂತ್ರಿ ಪರಿಹಾರ ನಿಧಿಯಿಂದ ಕೂಡ ಹಣ ಕೊಡಬೇಕು. ಅಂದಾಜು ಮುಖ್ಯಮಂತ್ರಿ ಪರಿಹಾರ ನಿಧಿಯಿಂದ ಇವತ್ತು ಎಷ್ಟು ಸಾಧ್ಯ ಆಗ್ತದೋ ಅಷ್ಟು ಹಣವನ್ನು ಕೊಡಬೇಕು. ಯಾಕಂದ್ರೆ ಅಂತ ಒಂದು ದುಃಖದ ಸ್ಥಿತಿಯಲ್ಲಿ ಹುಡುಗನ ಜೀವ ಅಂತೂ ಹೊಳ್ಳಿ ತರ್ಲಿಕ್ಕೆ ಆಗಂಗಿಲ್ಲ. ಹುಡುಗಿಗೆ ನೌಕರಿ ಎಸ್ಕಾಂದವರು ಕೊಡಬೇಕು. ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಇವತ್ತು ಇದ್ರೊಳಗೊಂದು ಮಹತ್ವದ ಹೆಜ್ಜೆಯನ್ನಿಟ್ಟು ಅವರು ಮಾನ್ಯ ಮುಖ್ಯಮಂತ್ರಿಗಳಿಗೆ ಈ ವಿಷಯವನ್ನು ತಿಳಿಸುವುದರೊಂದಿಗೆ ಜಿಲ್ಲಾ ಉಸ್ತುವಾರಿ ಸಚಿವರು Vijayapura ಜನತೆಯ ಒಂದು ಕೂಗಿಗೆ ಈ ಒಂದು ನೋವಿನಲ್ಲಿ ಸ್ಪಂದಿಸ್ತಾರ ಅನ್ನೋ ವಿಶ್ವಾಸ ನಮಗೂ ಕೂಡ ಇದೆ. ಅದಕ್ಕೆ ಮಾನ್ಯ ಉಸ್ತುವಾರಿ ಸಚಿವರು ಮುಖ್ಯಮಂತ್ರಿ ಗಮನಕ್ಕೆ ತಂದು ಮುಖ್ಯಮಂತ್ರಿ ರಿಲೀಫ್ ಫಂಡ್ದಿಂದ ಏನಾದರೂ ತಕ್ಷಣ ಪರಿಹಾರ ನಿಧಿಯನ್ನು ಕೊಡಿಸುವಂತ ಕೆಲಸ ಆಗಬೇಕು. ಆ ಯುವತಿಗೆ ನೌಕರಿ ಕೊಡುವಂತ ಕೆಲಸ ಆಗಬೇಕು. ಇನ್ನೊಮ್ಮೆ ಬರುವಂತ ಹಬ್ಬಗಳಿದಾವೆ ಈಗ, ಈದ್ ಮಿಲಾದ್ ಇರ್ಬೋದು, ದಸರಾ ಇರ್ಬೋದು, ನಾಳೆ ಬರುವಂತ ಒಂದು Karnataka ದಲ್ಲಿ ಅತಿ ಸಿದ್ದರಾಮೇಶ್ವರ ಜಾತ್ರೆ, ಸಂಕ್ರಮಣ ಜಾತ್ರೆ, 20-20 ಫೀಟಿನ ಹೈಟಿನ ನಂದಿಕೋಲ್ಗಳಿರ್ತಾವ. ಈ ಎಲ್ಲೆಲ್ಲಿ ಅಡ್ಡ ಬರ್ತಾವಲ್ಲ ಅವ್ನ ಅಂಡರ್ ಗ್ರೌಂಡ್ ಕೇಬ್ಲಿಂಗ್ ಮಾಡುವಂತ ಕೆಲಸ ಮಾಡ್ರಿ ಅಂತ ಹೇಳಿ ಆಗ್ರಹ ಮಾಡ್ತೀವಿ. ಒಂದ್ ವೇಳೆ ಅಂಡರ್ ಗ್ರೌಂಡ್ ಕೇಬ್ಲಿಂಗ್ ಮಾಡೋದು ಆಗಲಿಲ್ಲ ಅಂದ್ರೆ ಹೆಸ್ಕಾಂ ಅಧಿಕಾರಿಗಳಿಗೆ ಆ ಪ್ಲಾಸ್ಟಿಕ್ ಕೋಟಿಂಗ್ ಮಾಡ್ರಿ, ಇಲ್ಲ ಕೇಬಲ್ ಹಾಕ್ರಿ. ಆ ಸಂದರ್ಭದಲ್ಲಿ ವಿದ್ಯುತ್ ತೆಗೆಯೋದು ಮಾಡಂಗಿಲ್ಲ ಅಂದ್ರೆ ಎಂತ ನಿರ್ಲಕ್ಷ್ಯ ರೀ ಇದೆಂತದ್ದು. ಇದು ಬಹಳ ನೋವಾಗ್ಯದ ನಮಗೆ. ಕರೆಂಟ್ ಆಫ್ ಮಾಡ್ತಿದ್ರಿ 50-60 ವರ್ಷದಿಂದ ನೀವು ಮಾಡ್ಕೋತ ಬಂದಿರಿ, ಮೊನ್ನೆ ಯಾಕೆ ಮಾಡ್ಲಿಲ್ಲ 7ನೇ ದಿವಸ? ವಿದ್ಯುತ್ ಅದ್ರೊಳಗೆ ಹೆಂಗ್ ಹರಿತು? ಈ ಪ್ರಶ್ನೆ ಗಜಾನನ ಮಂಡಳಿಗಳ ಮೇಲೆ ಇವ್ರ ಮೇಲೆ ಹಾಕ್ಲಕ್ ಹೋಗ್ಬೇಡ್ರಿ, ಡಿಜೆ ಮೇಲೆ. ಅದಕ್ಕ ಕಾನೂನು ಅದಾವ. ಅಧಿಕಾರಿಗಳು ಯಾಕೆ ಅಲ್ಲಿ ಲೈನ್ ಕಟ್ ಮಾಡ್ಲಿಲ್ಲ ಅನ್ನೋ ಪ್ರಶ್ನೆಯನ್ನು ಇವತ್ತು Vijayapura ಜನತೆ ಕೇಳಿಕತ್ತಾರ. ಜಿಲ್ಲಾಧಿಕಾರಿಗಳು ಹೆಸ್ಕಾಂ ಅಧಿಕಾರಿಗಳನ್ನ ತಗೊಂಡು ಸಭೆ ಮಾಡಿ ಇನ್ನೊಮ್ಮೆ ಇಂಥ ದುರ್ಘಟನೆ ಆಗಲಾರ್ದಂಗ ಅವರಿಗೆ ತಾಕೀತು ಮಾಡ್ಬೇಕಂತೇಳಿ ಜನತೆ ಪರವಾಗಿ ನಾವು ತಮ್ಮ ಮಾನ್ಯ ಅಧಿಕಾರಿಗಳಲ್ಲಿ ವಿನಂತಿಯನ್ನು ಮಾಡ್ಕೋತಾ ಇದ್ದೀವಿ, ಮನವಿಯನ್ನು.
ಇನ್ನೊಂದು ಏನಾಗಿದೆ ಸರ್, ಬಹುಶಃ ಈ ಅಂಡರ್ ಗ್ರೌಂಡ್ ಕೇಬ್ಲಿಂಗ್ ಮಾಡೋ ಸಂಬಂಧನೇ ಒಂದೇನೋ ಅನುದಾನ ಬಂದಿತ್ತು. ನಾವು ಆ ಕಾಗದ ಎಲ್ಲ ನಾವು ಪೇಪರ್ಸ್ ತೆಗಿಲಾಕ ಪ್ರಯತ್ನ ಮಾಡತ್ತೀವಿ. ಅವಶ್ಯಕತೆ ಅಂದ್ರೆ ಇನ್ನೊಮ್ಮೆ ನಾವು ಪತ್ರಿಕಾಗೋಷ್ಠಿನೇ ಮಾಡ್ತೀವಿ. ಯಾಕಂದ್ರೆ ಇದು ಅಂಡರ್ ಗ್ರೌಂಡ್ ಕೇಬ್ಲಿಂಗ್ ಆಗಬೇಕಂತ ಹೇಳಿ ಕಳೆದ 4-5 ವರ್ಷದಿಂದ ನಡೆದಿತ್ತು. ಅದೇನೋ ಅನುದಾನ ಬಂದಿತ್ತು. ಈಗ ಅದು ಅನುದಾನ ಎಲ್ಲೋ ಬೇರೆ ಕಡೆ ಯುಟಿಲೈಸ್ ಆಗ್ಯದ ಅನ್ನುವಂಥ ಒಂದು ಮಾಹಿತಿ ಅದ. ಅದು ಕರೆಕ್ಟ್ ಮಾಹಿತಿ ತಗೊಂಡು ತಮ್ಮ ಮುಂದೆ ಇನ್ನೊಮ್ಮೆ ಬರ್ತೀವಿ ಅಂತ ಹೇಳಿ ತಮ್ಮಲ್ಲಿ ಈಗ ಮನವಿ ಕೊಡಿ.
ಇದು ಮಹೇಶ್ ಮಾತಾಡ.
ಬರ್ರಿ ಎಲ್ಲರೂ.
ಇದು ಶಿವಣ್ಣ, ಒಂದು ನಿಮಿಷ.
ಬರ್ರಿ ನೀವು ಬರ್ರಿ.
ಎಲ್ಲರೂ ಹೇಳಿ.
ನೊಂದ ಕುಟುಂಬಕ್ಕೆ ನ್ಯಾಯ ಸಿಗುವವರೆಗೂ ಜಾಗೃತ ಮಂಚ ಸದಾ ಹೋರಾಟ ಇರ್ತದ. ಆ ಕುಟುಂಬಕ್ಕೆ ನ್ಯಾಯ ಸಿಗುವವರೆಗೂ ನಾವೆಲ್ಲರೂ ಹೋರಾಡ್ತಿರ್ತೀವಿ. ಒಂದು ವೇಳೆ ನಿರ್ಲಕ್ಷ್ಯ ಮಾಡಿದ್ದಕ್ಕಾಗಿ ಜಿಲ್ಲಾಡಳಿತ ಆಗಿರ್ಬೋದು, ಎಸ್ಕಾಂ ಆಗಿರ್ಬೋದು, ತಕ್ಷಣ ಆ ಕುಟುಂಬಕ್ಕೆ ನ್ಯಾಯ ಸಿಗಬೇಕು. ಒಂದ್ ವೇಳೆ ನ್ಯಾಯ ಸಿಗಲಿಲ್ಲ ಅಂದ್ರೆ ಉಗ್ರ ಹೋರಾಟ ಮಾಡ್ತೀವಿ, ಜಿಲ್ಲಾದ್ಯಂತ ಹೋರಾಟ ಮಾಡ್ತೀವಿ.
ಜಿಲ್ಲಾದ್ಯಂತ
ಆ ಸಹೋದರರಿಗೆ ನ್ಯಾಯ ಕೊಡಿಸ್ಬೇಕಾದ್ರೆ ಯಾವ ಎಸ್ಕಾಂ ಮನೆ ದೀಪವನ್ನ ಬೆಳಗಬೇಕಾಗಿತ್ತು, ಆ ಮನೆಯನ್ನ ಕತ್ತಲಲ್ಲಿ ಇಟ್ಟಿರ್ತಕ್ಕಂಥ ಎಸ್ಕಾಂ ಅಧಿಕಾರಿಗಳನ್ನ ಅಮಾನತು ಮಾಡಬೇಕು. ಆ ನೊಂದ ಕುಟುಂಬಕ್ಕೆ ನ್ಯಾಯ ಕೊಡಬೇಕು. ದೀಪ ಬೆಳಗಬೇಕಾದ್ರೆ ಆ ಮಗುವಿಗೆ, ಆ ಸಹೋದರಿಗೆ ಅಲ್ಲಿ ತಕ್ಷಣ ನೌಕರಿ ಕೊಡ್ಬೇಕಂತ ಹೇಳಿ ನಾವು ಜಾಗೃತ ಮಂಚ ವತಿಯಿಂದ ಇಡೀ ಎಲ್ಲರ ಬಳಗ ಆಗ್ರಹ ಮಾಡ್ತೇವೆ.
ಇದು ಸಂಬಂಧಪಟ್ಟ ಜಾಗೃತ ಹಿಂದೂ ಮಂಚ್ Vijayapura ವತಿಯಿಂದ ನಿನ್ನೆ ನಡೆದ ಗಣೇಶ ವಿಸರ್ಜನೆ ಸಮಯ ವಿದ್ಯುತ್ ತಂತಿನ ಸಾವಿನ ಕುಟುಂಬಕ್ಕೆ ನೌಕರಿ ನೀಡುವಂತೆ ಸಹೋದರಿಯರಿಗೆ ಪತ್ರ ಅರ್ಜಿಯನ್ನು ಜಿಲ್ಲಾಧಿಕಾರಿ ಮುಖಾಂತರ ಚರ್ಚೆ ಮಾಡಿ ಸಂಬಂಧಪಟ್ಟ ಇಲಾಖೆಗೆ ರವಾನೆ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ನೊಂದ ಕುಟುಂಬ ಸಹೋದರಿಗೆ ನೌಕರಿ ಕೊಡಲೇಬೇಕು, ನೊಂದ ಕುಟುಂಬದ ಸಹೋದರಿಗೆ ನೌಕರಿ ಕೊಡಲೇಬೇಕು.
ಕೊಡ್ಲೇಬೇಕು, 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 ಕೊಡ್ಲೇಬೇಕು.
ಜಿಲ್ಲಾಡಳಿತ ಮತ್ತು ಕೆಇಬಿ ಅವರು ಸೇರಿಕೊಂಡು ಅವರ ಮನೆಗೆ ಪರಿಹಾರ ಮತ್ತು ಆ ಸಹೋದರಿಗೆ ನೌಕರಿ ಕೊಟ್ಟು ನ್ಯಾಯ ಕೊಡಿಸ್ಬೇಕಂತೇಳಿ ನಾವು ಇಡೀ ನಮ್ಮ ಹಿಂದೂ ಸಮಾಜದ ಎಲ್ಲ ಹಿಂದೂ ಜಾಗೃತ ಹಿಂದೂ ಮಂಚದ ಎಲ್ಲ ಪದಾಧಿಕಾರಿಗಳು ಮತ್ತು ಎಲ್ಲ ಸಮಾಜದ ಮುಖಂಡರು ನಾವು ಆಗ್ರಹ ಮಾಡ್ತೀವಿ.